ಅನುದಾನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಶಾಸಕ ಸಿ ಕೆ ರಾಮಮೂರ್ತಿ ನೇತೃತ್ವದಲ್ಲಿ ಸ್ಥಳೀಯ ಸಂಘಟನೆಗಳು ಮುಖಂಡರ ಜೊತೆ ಸಭೆ ನಡೆಸಿದ್ರು. ಜಯನಗರಕ್ಕೆ ಹತ್ತು ಕೋಟಿ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ DK shivakumar ಅವರಿಗೆ ಪತ್ರ ಕೂಡ ಬರೆದಿದ್ದಾರೆ. ನಾನು ಯಾವತ್ತೂ ಕೂಡ ವೈಯಕ್ತಿಕವಾಗಿ ಟೀಕೆ ಮಾಡಿಲ್ಲ, Bengaluru ಸಚಿವರು ನೀವು, ನಾನು ನಿಮ್ಮನ್ನ ಕೇಳಬೇಕು, ತಗ್ಗಿ ಬಗ್ಗಿ ನಡಿಬೇಕು ಅಂತ ಹೇಳಿದ್ದಾರೆ. ಆಯ್ತು, ನಾನು ತಗ್ಗಿ ಬಗ್ಗಿ ನಡೀತೇನೆ, ಅನುದಾನ ಬಿಡುಗಡೆ ಮಾಡಿ ಅಂತ ಮನವಿ ಮಾಡಿದ್ರು.
ಎಲ್ಲ ಒಕ್ಕೂಟಗಳು ಇವತ್ತು ಜಯನಗರದಲ್ಲಿ ಸಭೆಯನ್ನು ಮಾಡಿದ್ರು. ನಮ್ಮ ರಾಮೇಗೌಡರು ಸಂಚಾಲಕಿದ್ದಾರೆ, ನಮ್ಮ ಡಿ ಎಸ್ ಎಸ್ನ ಶೇಖರ್ ಅವರಿದ್ದಾರೆ, ಎಲ್ಲ ನಮ್ಮ ಪ್ರಮುಖ ನಾಯಕರುಗಳೆಲ್ಲ ಕೂಡ ಇವಾಗ ಇಲ್ಲೇ ಇದ್ದಾರೆ. ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರುಗಳು, ಮಠ ದೇವಸ್ಥಾನಗಳ ಅಧ್ಯಕ್ಷರು ಕೂಡ ಇವತ್ತು ಇಲ್ಲೇ ಇದ್ದಾರೆ. ನಾವೆಲ್ಲ ಒಂದು ನಿರ್ಣಯವನ್ನು ಅವ್ರು ತಗೊಂಡಿದ್ದಾರೆ, ನನ್ನ ಅಧ್ಯಕ್ಷತೆಯಲ್ಲಿ ತಗೊಂಡಿದ್ದಾರೆ. ದಯಮಾಡಿ ಒಂದು ಹಕ್ಕೊತ್ತಾಯವನ್ನು ಮಾಡೋದಕ್ಕೆ ಇವತ್ತು ಒಂದು ಒಂದು ಮುನ್ನೂರು ನಾನ್ನೂರು ಜನ ಇವತ್ತು ಎಲ್ಲ ಸಂಘ ಸಂಸ್ಥೆಗಳು ಇವತ್ತು ಸೇರಿದ್ದಾರೆ. ಬಂಧುಗಳೇ, ಇವತ್ತು ನಮ್ಮ ಉದ್ದೇಶ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಪಾಲು ಅಂತ ಏನು ಹೇಳ್ತಾ ಇದ್ದೀರಾ, ದಯಮಾಡಿ ಜಯನಗರಕ್ಕೆ ಹತ್ತು ಕೋಟಿ ರೂಪಾಯಿನ DK shivakumar ಸಾಹೇಬರು ಬಿಡುಗಡೆ ಮಾಡಬೇಕು. ಎಲ್ಲ.
ಜಯನಗರ ಕ್ಷೇತ್ರಕ್ಕೆ ಅನುದಾನ ತಾರತಮ್ಯ ವಿಚಾರಕ್ಕೆ ಸಂಬಂಧಿಸಿ ಜಯನಗರದಲ್ಲಿ ಸಭೆ ನಡೆದಿದೆ. ಶಾಸಕ ಸಿ ಕೆ ರಾಮಮೂರ್ತಿ ನೇತೃತ್ವದಲ್ಲಿ ಸ್ಥಳೀಯ ಸಂಘ ಸಂಸ್ಥೆಗಳ ಮುಖಂಡರ ಜೊತೆ ಸಭೆ ನಡೆದಿದ್ದು, ಚಿತ್ರನಟಿ ತಾರಾ ಸೇರಿದಂತೆ ಸ್ಥಳೀಯ ಮುಖಂಡರು ಭಾಗಿಯಾಗಿದ್ದರು. DK shivakumar ಆದಷ್ಟು ಬೇಗ ಅನುದಾನ ಬಿಡುಗಡೆ ಮಾಡುವಂತೆ ನಟಿ ತಾರಾ ಕೂಡ ಆಗ್ರಹಿಸಿದ್ದಾರೆ.
ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಇಲ್ಲಿ Bengaluru ಇನ ದಕ್ಷಿಣ ಭಾಗವಾದ ಜಯನಗರಕ್ಕೆ ಅನುದಾನದ ಕೊರತೆಯಿಂದಾಗಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಸ್ಥಗಿತವಾಗಿದ್ದಾವೆ. ಇಲ್ಲಿ ನಮ್ಮ ತೆರಿಗೆ ನಮ್ಮ ಹಕ್ಕನ್ನು ನಾವು ಚಲಾಯಿಸಬೇಕು ಅಂತ ಹೇಳಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಇವತ್ತು ಒಂದು ಒಕ್ಕೂಟವನ್ನು ಮಾಡಿದ್ದಾರೆ. ನಾಗರಿಕರು ಜೊತೆಗೆ ಸಂಘ ಸಂಸ್ಥೆಗಳು ಮತ್ತು ಈ ಭಾಗದ ಈ ಕ್ಷೇತ್ರದ ಎಲ್ಲರೂ ಕೂಡ ಸೇರಿ ರಾಮಮೂರ್ತಿರವರನ್ನ ಅವರ ಅಳಲನ್ನು ಕೇಳಿ ನಾವು ಇಲ್ಲ ಸರ್ಕಾರ ಖಂಡಿತವಾಗ್ಲೂ ಅನುದಾನವನ್ನು ಕೊಡಲೇಬೇಕು. ಯಾಕಂತಂದರೆ.
ಕಮಿಷನ್ ಆರೋಪದಲ್ಲಿ bjp ಗೆ ಹೈಕೋರ್ಟ್ ಕ್ಲೀನ್ ಚಿಟ್ ನೀಡಿದೆ ಎನ್ನುವಂತ ವಿಚಾರಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಆ ಒಂದು ಪ್ರಕರಣದಲ್ಲಿ ಏನ್ ಬಂದಿದೆಯೋ ಗೊತ್ತಿಲ್ಲ, ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿ ವರದಿ ಬರಬೇಕಿದೆ ಅಂದ್ರು. ಬಳಿಕ bjp ವಿರುದ್ಧ ವಾಗ್ದಾಳಿ ನಡೆಸಿದ್ರು. bjp ಒಂದೊಂದೇ ಹಗರಣಗಳು ಬೆಳಕಿಗೆ ಬರ್ತಾ ಇವೆ ಅಂತ ಹೇಳಿದ್ದಾರೆ. ಇನ್ನು ಒಂದೊಂದೇ ಆರೋಪಗಳು ಕೂಡ ಸಾಬೀತಾಗ್ತಾ ಇವೆ ಅಂತ ಹೇಳಿದ್ರು.
ಆರೋಪ ಒಂದಾಗಿ ಒನ್ ಬೈ ಒನ್ ಸಾಬೀತಾಗ್ತಾ ಇದೆಯಾ ಇಲ್ಲ ಹೇಳಿ? ಪಿ ಎಸ್ ಐ ಹಗರಣ ಆಗೇ ಇಲ್ಲ ಅಂದಿದ್ರು, ಪ್ರೂವ್ ಆಯ್ತಾ? ಮರು ಎಕ್ಸಾಮಿನೇಷನ್ ಮರು ಪರೀಕ್ಷೆ ಆಯ್ತಾ? ಆರ್ಡರ್ಗಳು ಕೊಟ್ಟಿದ್ದೀವಾ? ಗಂಗಾ ಕಲ್ಯಾಣ ಹಗರಣ ಆಗೇ ಇಲ್ಲ ಅಂತ ಹೇಳಿದ್ರು ಕೋಟ ಶ್ರೀನಿವಾಸ್ ಪೂಜಾರವರು. ಅರೆಸ್ಟ್ಗಳಾಗಿಲ್ವಾ? ಒಂದು ಬೋರ್ವೆಲ್ ಕೊರ್ಸಕ್ಕೂ ಆಗಿಲ್ಲ ಅವ್ರ ಅವಧಿನಲ್ಲಿ. ನಿಮ್ಮ ಕರೋನಾನಲ್ಲಿ ಹೆಣದ ಮೇಲೆ ಹಣನೇ ಮಾಡಿಲ್ಲ ಅಂತ ಹೇಳಿದ್ರು. ಈಗ ದಿನಾ ಪತ್ರಿಕೆನಲ್ಲಿ ನೋಡಿ, every day front page news ಬರ್ತಾ ಇದೆ, ಯಾವ್ಯಾವ ರೀತಿಯಾಗಿ ಇವರು ಹಗರಣ ಮಾಡಿದ್ದಾರೆ ಅಂದ್ಬಿಟ್ಟು. ಸೊ ಒಂದೊಂದಾಗಿ ಆಗುತ್ತೆ. ನಾವು ನಮ್ದು ತ ನಾವು ತಪ್ಪೇನು ಮಾಡಿದ್ದು ಅಂದರೆ, ನಮ್ಮ ಸರ್ಕಾರ ಬಂದ ಮೇಲೆ ನಾವು ಸ್ವಲ್ಪ ಹೆಚ್ಚು ನಾವು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಗ್ಯಾರಂಟಿ ಅನುಷ್ಠಾನದಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ವಿ. ಇವರು ನಮ್ಮ ಒಳ್ಳೆತನದ ಅಡ್ವಾಂಟೇಜ್ ತೊಗೊಂಡು ಏನೂ ಆಗಿಲ್ಲ ಅಂತ ಅಂದ್ಕೊಂಡಿದ್ದಾರೆ. ಒಂದೊಂದಾಗಿ ಸಾಬೀತಾಗುತ್ತೆ. ಯಾಕೆ ನಾನು
ಅಧಿವೇಶನದ ದಿನಾಂಕ ಇನ್ನೂ ಫಿಕ್ಸ್ ಮಾಡಿಲ್ಲ ಅನ್ನುವ ವಿಪಕ್ಷ ನಾಯಕರ ಆರೋಪಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು bjp ಸವಾಲ್ ಹಾಕ್ತೀನಿ, ಅವ್ರು ಎಷ್ಟು ಬಾರಿ ಸದನ ಮಾಡಿದ್ರು ಅಂತ ಹೇಳಲಿ, ಸಿಎಂ ನೇತೃತ್ವದಲ್ಲಿ ಎಷ್ಟು ಸದನ ಆಗಿದೆ ಅಂತ ನಾವು ಹೇಳ್ತೀವಿ ಅಂದರು. ಸದನ ನಡೆಸುವ ಜವಾಬ್ದಾರಿ ನಮಗೂ ಇದೆ ಅಂತ ಹೇಳಿದ್ದಾರೆ.
ಅವರ ಅಧಿವೇಶನ ಎಷ್ಟು ಸರಿ ನಡೆಸಿದ್ದಾರೆ ತೆಗೀರಿ, ನಾನು ಚಾಲೆಂಜ್ ಮಾಡ್ತೀನಿ. ಸಿದ್ದರಾಮಯ್ಯ ಹಿಂದಿನ ಐದು ವರ್ಷದ ಅವಧಿನಲ್ಲಿ ನಾವು Congress ಅಧಿಕಾರದಲ್ಲಿದ್ದಾಗ ನಾವು ಎಷ್ಟು ದಿನ ಸದನ ನಡೆಸಿದ್ದೇವೆ, ಅವರು ಎಷ್ಟು ದಿನ ಸದನ ನಡೆಸಿದ್ದಾರೆ ನಾವು ನೋಡಿ. ಅವರು ಬಿ ಜೆ ಪಿಯವರ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಯಾರಾನ ಬಂದ್ಬಿಟ್ರೆ ಸದನ ಮೊಟಕುಗೊಳಿಸ್ಕೊಂಡು ಹೋಗಿರೋದು ಬೆಳಗಾವಿನಲ್ಲಿ, ನೆನಪಿರ್ಬೋದು ಅವರಿಗೆ. ಅವರ ಅಧಿವೇಶನ ಎಷ್ಟು ಸರಿ ನಡೆಸಿದ್ದಾರೆ ತೆಗೀರಿ, ನಾನು ಚಾಲೆಂಜ್ ಮಾಡ್ತೀನಿ. ಸಿದ್ದರಾಮಯ್ಯ ಹಿಂದಿನ ಐದು ವರ್ಷದ ಅವಧಿನಲ್ಲಿ ನಾವು Congress ಅಧಿಕಾರದಲ್ಲಿದ್ದಾಗ ನಾವು ಎಷ್ಟು ದಿನ ಸದನ ನಡೆಸಿದ್ದೇವೆ.
ಇನ್ನು ಜಯನಗರ ಕೋಲಾರ ಜಿಲ್ಲೆ ಕೆಜಿಎಫ್ ಬೆಮೆಲ್ ಕಾರ್ಮಿಕರ ಪ್ರತಿಭಟನೆ ಮಾಡ್ತಿದ್ದಾಗ ಮಹಿಳೆಯೊಬ್ಬರು ಎಚ್ ಡಿಕೆ ಕಾಲಿಗೆ ಬಿದ್ದಿದ್ದಾರೆ. ಕಾರ್ಮಿಕರ ಸಮಸ್ಯೆ ಆಲಿಸಿರುವಂತಹ ನಂತರ ಮಹಿಳೆ ತನ್ನ ಸಮಸ್ಯೆ ಹೇಳಿಕೊಂಡು ಸಚಿವ ಕುಮಾರಸ್ವಾಮಿ ಕಾಲಿಗೆ ನಮಸ್ಕಾರ ಮಾಡಿದ್ದಾರೆ. ಕುಮಾರಸ್ವಾಮಿ ಕಾರ್ಮಿಕರ ಸಮಸ್ಯೆ ಆಲಿಸಿ Bengaluru ಇಗೆ ತೆರಳಿದ್ದಾರೆ.
ಆಯ್ತಮ್ಮ, ಆಯ್ತು, ನಾನು ನೋಡ್ತೀನಿ ಬಿಡಿ. ಆ ಡೀಟೇಲ್ ಕೊಡಿ ನನಗೆ, ಡೀಟೇಲ್ ಕೊಡಿ ಅಮ್ಮ ನನಗೆ. ಹಾಂ, ನೋಡ್ತೀನಿ, ಅಟೆಂಡ್ ಮಾಡ್ತೀನಿ. ನನಗೆ ಡೀಟೇಲ್ ಕೊಡಿ, ನಾನು ಅಟೆಂಡ್ ಮಾಡ್ತೀನಿ.
ಚಿಂತಾಮಣಿ ತಿಮ್ಮಸಂದ್ರ ವಕ್ಫ್ ಆಸ್ತಿ ವಿವಾದಕ್ಕೆ ಸಂಬಂಧಿಸಿ ಸ್ಥಳಕ್ಕೆ ಮಾಜಿ ಸಂಸದ ಮುನಿಸ್ವಾಮಿ ನಿಯೋಗ ಭೇಟಿ ಕೊಟ್ಟಿದೆ. ಎಸ್ ಮುನಿಸ್ವಾಮಿ ಜಮೀರ್ ಅಹಮದ್ರನ್ನ ಪಾಕಿಸ್ತಾನದ ಏಜೆಂಟ್ ಅಂತ ವಾಗ್ದಾಳಿ ನಡೆಸಿದ್ರು. ರೈತರ ಜಮೀನು, ದೇವಸ್ಥಾನಗಳ ಜಮೀನುಗಳು ಫಕೀರ್ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ. ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೆಂಡಕಾರಿದ್ರು.
ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪಗಡೆ ಆಡಿದ್ದಾರೆ. ಹೆಬ್ಬಳ್ಳಿ ಗ್ರಾಮದ ಮೂಗಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿರುವಂತಹ ಜೋಶಿಯವರು ಗ್ರಾಮದ ಹಿರಿಯರು ಪಗಡೆ ಆಡ್ತಾ ಕುಳಿತಾ ಇದ್ರು. ಈ ವೇಳೆ ಪ್ರಹ್ಲಾದ್ ಜೋಶಿ ಸಹ ದೇವರಿಗೆ ನಮಸ್ಕರಿಸಿ ಗ್ರಾಮಸ್ಥರ ಜೊತೆ ಕುಳಿತುಕೊಂಡು ಪಗಡೆ ಆಡಿದ್ರು.
ಎಂಪಿ ರೇಣುಕಾಚಾರ್ಯ ಯತ್ನಾಳ್ ಹೆಸರು ಪ್ರಸ್ತಾಪ ಮಾಡದೆ ಕಿಡಿಕಾರಿದ್ದಾರೆ. ಬಾಯಿ ಟಚಕ್ ಬಾಯಿ ಚಟಕ್ಕೆ ಬೀದಿ ಬೀದಿಯಲ್ಲಿ ಮಾತನಾಡ್ತಾ ಬಂದಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಯಡಿಯೂರಪ್ಪನವರ ಬಗ್ಗೆ ಮಾತನಾಡಿಲ್ಲ ಅಂದ್ರೆ ಊಟ ಸೇರೋದಿಲ್ಲ, ನಿದ್ದೆ ಬರೋದಿಲ್ಲ. ಯಡಿಯೂರಪ್ಪ ವಿಜೇಂದ್ರ ಅವರಿಗೆ ಸಿಂಹ ಸ್ವಪ್ನವಾಗಿ ಕಾಡ್ತಾರೆ. ನಾನು ಥರ್ಡ್ ಗ್ರೇಡ್ ಆದ್ರೆ ನೀನು ಫೋರ್ತ್ ಗ್ರೇಡ್ ರಾಜಕಾರಣಿ ಅಂತ ಯತ್ನಾಳ್ ವಿರುದ್ಧ ಕೆಂಡ ಕಾರಿದ್ದಾರೆ. ಮುಂದೆ ಜನ ಆಶೀರ್ವಾದ ಇದ್ರೆ ವಿಜೇಂದ್ರ ಅವರೇ ಸಿಎಂ ಆಗಲಿದ್ದಾರೆ. ಸಿಎಂ ಆದ್ರೆ ತಪ್ಪೇನು ಅಂತ ಪ್ರಶ್ನೆ ಕೂಡ ಮಾಡಿದ್ರು.
ಹೇಳಿಲ್ಲ ಅಂದ್ರೆ.
ದಾರಿಲಿ ಬೀದಿ ದಾರಿಲಿ ಬೀದಿಲಿ ದಿನ ಬೆಳಕರೋದು ಮಾತಾಡ್ತಾರೆ ಯಡಿಯೂರಪ್ಪನವ್ರ ಬಗ್ಗೆ, ವಿಜೇಂದ್ರ ಬಗ್ಗೆ. ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ ಅವ್ರಿಗೆ ಊಟ ಸೇರಲ್ಲ, ನಿದ್ರೆ ಬರಲ್ಲ. ಕನಸಲ್ಲಿ ಯಡಿಯೂರಪ್ಪನವ್ರು ವಿಜೇಂದ್ರ ಕನಸಲ್ಲಿ ಬಂದ್ಬಿಡ್ತಾರೆ ಅವ್ರಿಗೆ. ಯಾಕಂದ್ರೆ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ರಾಜ್ಯದ ಜನ ರಾಜ ಹುಲಿ ಅಂತ ಹೇಳ್ತಾರೆ. ದಾರಿಲಿ ಬೀದಿ ದಾರಿಲಿ ಬೀದಿಲಿ ದಿನ ಬೆಳಕರೋದು ಮಾತಾಡ್ತಾರೆ ಯಡಿಯೂರಪ್ಪನವ್ರ ಬಗ್ಗೆ.
ಇನ್ನು ಕೆಟ್ಟ ಗಳಿಗೆಯಲ್ಲಿ ಸಹಕಾರ ಸಚಿವ ಆದಿ ಅಂತ ರಾಜಣ್ಣ ಹೇಳಿಕೆಗೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ರಿಯಾಕ್ಟ್ ಮಾಡಿದ್ದಾರೆ. ನಾನು ಹೇಳ್ತೀನಿ, ಬಹಳ ಒಳ್ಳೆಯ ದಿನದಲ್ಲಿ ನೀವು ಸಹಕಾರ ಸಚಿವರಾಗಿದ್ದೀರಿ. ಮುಖ್ಯಮಂತ್ರಿಗೆ ರಾಜಣ್ಣ ಬಹಳ ಹತ್ತಿರ ಆದವರು. ಸಹಕಾರ ಇಲಾಖೆ ಸ್ವಲ್ಪ ಕ್ಷೀಣಿಸ್ತಾ ಇದೆ, ಇವೆಲ್ಲ ಸುದೃಢ ಮಾಡುವಂತ ಕೆಲಸ ರಾಜಣ್ಣ ಅವರ ಮೇಲಿದೆ. ಸಿಎಂ ವಿಶೇಷ ಅನುದಾನ ಕೊಟ್ಟು ರಾಜಣ್ಣ ಅವರ ಕೈ ಹಿಡಿಬೇಕು ಅಂತ ಹೇಳಿದ್ರು. ಬಾಗಲಕೋಟೆಯಲ್ಲಿ ನಡೆದ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಹೀಗೆ ಮಾತನಾಡಿದ್ದಾರೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ Congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.